ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಬಾಕ್ಸರ್ ಮೊಹಮ್ಮದ್ ಅಲಿ ಬಗ್ಗೆ ತಿಳಿಯದಿರುವ ವ್ಯಕ್ತಿನೇ ಇಲ್ಲ. ಒಂದು ಕಾಲದಲ್ಲಿ ಆತ ತನ್ನ ಎದುರಾಳಿಗಳನ್ನು ಸದೆಬಡೆದು ಮಣ್ಣು ಮುಗಿಸ್ತಿದ್ದಂತಹ ಬಾಕ್ಸರ್. ಆತನ ಶಕ್ತಿ, ದೈಹಿಕ ಸಾಮರ್ಥ್ಯವನ್ನ ನೋಡಿ ಜಗತ್ತೇ ನಿಬ್ಬೆರಗಾಗಿತ್ತು. ಆತ ಎಲ್ಲಿ ಹೋದರೂ ಸಹ ಆ ಒಂದು ಪಂದ್ಯನ ಗೆದ್ಕೊಂಡು ಬರ್ತಾ ಇದ್ದ. ಎದುರಾಳಿ ಮಣ್ಣು ಮುಖವರೆಗೂ ಆತ ಬಿಡ್ತಾ ಇರಲಿಲ್ಲ. ನಂತರ ನಮಗೆಲ್ಲ ಗೊತ್ತಾಗಿದ್ದು ಆತ ಒಂದು ಕಾಯಿಲೆಯಿಂದ, ವಯಸ್ಸಾದಾಗ ಒಂದು ಕಾಯಿಲೆಯಿಂದ ಬಳಲ್ತಿದ್ದಾನೆ ಅಂತ. ಆ ಕಾಯಿಲೆಯ ಹೆಸರು ಪಾರ್ಕಿನ್ಸನ್ ಡಿಸೀಸ್ ಅಂತ. ಅಂದರೆ ಇದು ಇತ್ತೀಚೆಗೆ ಸಾಮಾನ್ಯವಾಗಿ ಬಹಳಷ್ಟು ನಮ್ಮ ಸಮಾಜದಲ್ಲಿ ಬಹಳಷ್ಟು ಮಂದಿ ಈ ಒಂದು ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ. ಇದೊಂದು ಮರೆಗುಳಿತನ ಅಥವಾ ನರಕೋಶಗಳ ನಶಿಸುವಿಕೆಯ ಕಾಯಿಲೆ. ಮರಗುಳಿತನನೂ ಸಹ ಇದರಲ್ಲಿ ಒನ್ ಆಫ್ the symptom ಅಂತ ಹೇಳ್ಬಹುದು. ನರಕೋಶಗಳ ನಶಿಸುವಿಕೆಯ ಕಾಯಿಲೆಯಲ್ಲಿ ಪಾರ್ಕಿನ್ಸನ್ ಕಾಯಿಲೆ, ಅಲ್ಝೈಮರ್, ಹಂಟಿಂಗ್ಸ್ಟನ್, ಡಿಮೆನ್ಷಿಯಾ ಇವೆಲ್ಲ ಆ ಒಂದು ಗುಂಪಿಗೆ ಸೇರಿರುವಂಥ ಕಾಯಿಲೆಗಳು. ಇದು ಒಂದು ಆಟೋಸೋಮಲ್ ರಿಸೆಸಿವ್ ಡಿಸಾರ್ಡರ್ ಅಂತ ನಾವು ಕೇಳಿರ್ತೀವಿ. ಅಂದರೆ ಇದೊಂದು ಆನುವಂಶೀಯ ಕಾಯಿಲೆ ಇದು. ಇಲ್ಲಿ ಆಟೋಸೋಮಲ್ ರಿಸೆಸಿವ್ ಅಂದರೆ ತಂದೆ ಮತ್ತು ತಾಯಿ ಇಬ್ಬರ ಒಂದೊಂದು ನಕಲಿನಲ್ಲಿ ಮ್ಯೂಟೇಷನ್ ಆದಾಗ ಹುಟ್ಟುವ ಮಗುವಿಗೆ ಈ ಕಾಯಿಲೆ ಬರುತ್ತದೆ. ಅಂದರೆ ಇಬ್ಬರಲ್ಲೂ ಇಬ್ಬರು ಚೆನ್ನಾಗಿರ್ತಾರೆ ನೋಡೋದಕ್ಕೆ, ಆದರೆ ಇಬ್ಬರಲ್ಲೂ ಒಂದೊಂದು ಜೀನಿನ ಒಂದೊಂದು ನಕಲು ಅಲೀಲಲ್ಲಿ ಒಂದು ರೂಪಾಂತರ ಆಗಿದೆ. ಅಂತಹ ವ್ಯಕ್ತಿಗಳು ಮದುವೆ ಆದಾಗ ಗಂಡು ಹೆಣ್ಣು ಹುಟ್ಟುವ ಮಕ್ಕಳಲ್ಲಿ ಎರಡು ತಂದೆ ಮತ್ತು ತಾಯಿ ಕಡೆಯಿಂದ ಎರಡು ನಕಲು ಬಂದಿರುತ್ತೆ. ಮುಂದಿನ ದಿನದಲ್ಲಿ ಕೆಲವೊಂದು ಕಾಯಿಲೆಗಳು ಹುಟ್ಟಿದ ತಕ್ಷಣವೇ ಕಂಡುಬರುತ್ತೆ ನಮಗೆ. ಕೆಲವೊಂದು ಕಾಯಿಲೆಗಳು ಏಜ್ ರಿಲೇಟೆಡ್ ಜೆನೆಟಿಕ್ ಡಿಸಾರ್ಡರ್ಸ್ಗಳಿದೆ. ಅಂದರೆ ಹುಟ್ಟಿದಾಗ ಮಗು ಚೆನ್ನಾಗೇ ಇರುತ್ತೆ, ಹಲವಾರು ವರ್ಷಗಳು ಕಳೆದ ನಂತರ ಈ ಮ Duchenne muscular dystrophy, Becker's muscular dystrophy ಇಂಥದ್ದು ಮಗು ಹುಟ್ಟಿದಾಗ ಚೆನ್ನಾಗಿರುತ್ತೆ, ಬೆಳೀತಾ ಬೆಳೀತಾ ಕಾಯಿಲೆ ಕಂಡುಬರುತ್ತೆ. ಅದೇ ರೀತಿ ಈ ಏಜ್ ರಿಲೇಟೆಡ್ ಡಿಸಾರ್ಡರ್, ಅದರಲ್ಲೂ ಮುಖ್ಯವಾಗಿ ಕ್ಯಾನ್ಸರ್ಗಳಾಗಿರ್ಬೋದು, ನರಕೋಶಗಳ ನಶಿಸುವಿಕೆ ಕಾಯಿಲೆಗಳಾಗಿರ್ಬೋದು, ಸ್ನಾಯುಗಳಿಗೆ ಸಂಬಂಧಿಸಿದಂಥ ಕಾಯಿಲೆಗಳು, ಅದು ಏಜ್ ರಿಲೇಟೆಡ್. ಈವನ್ ಒಬಿಸಿಟಿ ಆಗ್ಬೋದು, ಡಯಾಬಿಟಿಸ್, ಕ್ಯಾನ್ಸರ್, ಇದೆಲ್ಲ ವಯಸ್ಸಾದ ನಂತರ ಒಂದು ವಯಸ್ಸು ಅನ್ನೋದೇ ಇಲ್ಲಿ ಒಂದು ರಿಸ್ಕ್ ಫ್ಯಾಕ್ಟರ್ ಅಂತ ನಾವು ಹೇಳ್ಬಹುದು. ಹಾಗಾಗಿ ವಯಸ್ಸು ಜಾಸ್ತಿ ಆದಂತೆ ಮನುಷ್ಯನಿಗೆ ಈ ನರಕೋಶಗಳ ನಶಿಸುವಿಕೆಯ ಕಾಯಿಲೆಗೆ ತುತ್ತಾಗುವ ಸಾಧ್ಯತೆ ಇದೆ. ಅದರಲ್ಲಿ ಮುಖ್ಯವಾದ ಪಾರ್ಕಿನ್ಸನ್ ಡಿಸೀಸ್, ಇದೊಂದು ಆನುವಂಶೀಯ ಕಾಯಿಲೆ, ಆಟೋಸೋಮಲ್ ರೆಸೆಸಿವ್ ಅಂತ ಅಂತೀವಿ. ಅಂದರೆ ಎರಡು ನಕಲಿನಲ್ಲಿ ಏನಾದರೂ ಮ್ಯೂಟೇಷನ್ ಆದಾಗ ಮಾತ್ರ ಅಂತಹ ವ್ಯಕ್ತಿಗೆ ಈ ಕಾಯಿಲೆ ಬರುವ ಸಾಧ್ಯತೆ ಇದೆ. ಹಾಗಾದ್ರೆ ಇದರ ಗುಣಲಕ್ಷಣಗಳೇನು ಅಂದರೆ ಸ್ನಾಯು ಬಿಗಿತ ಮತ್ತೆ ಕೈ ಕಾಲು ನಡುಗ್ತಾ ಇರುತ್ತೆ. ನೀವು ಮೊಹಮ್ಮದ್ ಅಲಿನ ನೋಡಿದಾಗ ಒಂದು ಕಾಲದಲ್ಲಿ ಬಾಕ್ಸರ್, ವಿಶ್ವದಾದ್ಯಂತ ಜಗತ್ವಿಖ್ಯಾತ ಬಾಕ್ಸರ್ ಆಗಿದ್ದವರು ಕೊನೆಗೆ ಆ ಕಾಯಿಲೆ ಬಂದಾಗ ಒಂದು ಕಪ್, ಒಂದು ಗ್ಲಾಸ್ ನೀರನ್ನ ಸಹ ಹಿಡ್ಕೊಳಕ್ ಆಗ್ತಾ ಇರ್ಲಿಲ್ಲ ಅವ್ರಿಗೆ. ಅಥವಾ ಊಟ ಮಾಡಕ್ಕೆ ಆ ಒಂದು ಕಾಫಿ ಕುಡಿಯೋದೇ ಆಗಲಿ, ತಿಂಡಿ ತಿನ್ನೋದೇ ಆಗಲಿ ಆಗ್ತಿರ್ಲಿಲ್ಲ, ಕೋಆರ್ಡಿನೇಷನ್ ಇರ್ತಾ ಇರಲಿಲ್ಲ.
ಮೂಮೆಂಟ್ ಇರ್ತಾ ಇರಲಿಲ್ಲ. ಬಾಯಿ ಹತ್ರ ಏನಾದರೂ ಸ್ಪೂನ್ ಇಡಬೇಕಾದ್ರೆ ಅದು ಎಲ್ಲಿಗೂ ಹೋಗೋದು. ಕೈ ಒಂದು ಕಪ್ಪು ಕಾಫಿ ಅಥವಾ ನೀರು ಹಿಡ್ಕೋಬೇಕಾದ್ರೆ ಕೈ ನಡುಗ್ತಾ ಇತ್ತು. ಅಂದರೆ ಕೈ ನಡುಗೋದು, ತಲೆ ನಡುಗೋದು, ಬ್ಯಾಲೆನ್ಸ್ ಇರೋದಿಲ್ಲ, ನಡೆಯೋಕ್ಕಾಗೋದಿಲ್ಲ, ಸ್ನಾಯುಗಳ ಬಿಗಿತ, ಸ್ಟಿಫ್ನೆಸ್ ಜಾಸ್ತಿ ಆಗುತ್ತೆ. ಇದು ಒಂದು ದೈಹಿಕವಾಗಿ ನಾವು ನೋಡುವಂತಹ ಗುಣಲಕ್ಷಣಗಳಾದರೆ, ಮಾನಸಿಕವಾಗಿ ಖಿನ್ನತೆ, ಆತಂಕ, ಭೀತಿ, ಮರಗುಳಿತನ, ಮರ್ತೋಗ್ತಾರೆ ಇವರು. ಯಾವ ಥರ ಅಂತಂದರೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಫ್ರೀಕ್ವೆಂಟ್ ಫಾಲು, ನಡೆಯೋಕ್ಕಾಗಲ್ಲ. ಮತ್ತು ಅವರು ಗೇಟ್ ಇದೆಯಲ್ಲ, ಅವರು ಮೂಮೆಂಟ್, ಅವ್ರು ನಡಿಬೇಕಾದ್ರೆ ಗೊತ್ತಾಗೋಗುತ್ತೆ ಇದು ಏನೋ ತೊಂದರೆ ಇದೆಯಲ್ಲ, ಯಾಕೆ ಈ ಥರ ನಡೀತಾ ಇದ್ದಾರೆ, ಏನಾರು ಆಗಿದೆಯಾ ಇವ್ರಿಗೆ, ಕಾಲ್ಗೇನಾದರೂ ಆಗಿದೆಯಾ ಅಂತ ಅನ್ಕೊಂತೀವಿ. ಆದರೆ ಅದು ಕಾಯಿಲೆಯ ಒಂದು ಗುಣಲಕ್ಷಣ, ಅದೊಂದು ಡೆಫಿನೆಟ್ ಪ್ಯಾಟರ್ನ್ ಇರುತ್ತೆ. ಅದು ನೋಡಿದಾಗ ಗೊತ್ತಾಗುತ್ತೆ ತೊಂದರೆ ಏನೋ ಇರಬಹುದು ಇವರಿಗೆ ಅನ್ನೋದು ಗೊತ್ತಾಗುತ್ತೆ. ಇದರ ಜೊತೆಯಲ್ಲಿ ಮಾನಸಿಕವಾಗಿ ನಾನು ಹೇಳಿದಂತಹ ನಾನಾ ರೀತಿಯ ತೊಂದರೆಗಳನ್ನು ಅನುಭವಿಸ್ತಾರೆ. ಮರೆಗುಳಿತನ ಎಷ್ಟು ಇರುತ್ತೆ ಅಂದರೆ ಈ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರಲ್ಲಿ ಅವ್ರನ್ನೇ ಅವರು ಮರೀತಾರೆ. ಕೊನೆಯ ಹಂತಕ್ಕೆ ಹೋದಾಗ ಅವ್ರು ಯಾರು ಅಂತಲೇ ಗೊತ್ತಾಗಲ್ಲ. ಅವರ ಹೆಂಡತಿ, ಮಕ್ಕಳು, ಸಂಬಂಧಿಕರು ಯಾರನ್ನೂ ಗುರುತಿಸೋಕ್ಕೆ ಸಾಧ್ಯನೇ ಇಲ್ಲ. ಬಿಗಿನಿಂಗಲ್ಲಿ ಫ್ರೀಕ್ವೆಂಟ್ ಫಾಲ್ಗಳಿರುತ್ತೆ, ಸಣ್ಣ ಸಣ್ಣದನ್ನ ಮರೆಯೋಂಥದ್ದು, ಮಾತ್ರೆ ತಗಣ್ಣ ಇಲ್ವಾ, ಊಟ ಮಾಡಿದ್ನಾ ಇಲ್ವಾ, ಅಥವಾ ವಸ್ತುಗಳೆಲ್ಲಾರು ಇಟ್ಟಿದ್ದಾಗ ಅದು ಎಲ್ಲೋ ಹೊರ್ಟೋಗಿದ್ಯಾ, ಅಥವಾ ಎಲ್ಲೋ ಹೋಗಿರ್ತಾರೆ, ಹೊರಗಡೆ ಹೋಗಿರ್ತಾರೆ, ಮನೆ ಅಡ್ರೆಸ್ಸೇ ಮರ್ತೋಗಿರುತ್ತೆ, ಅಥವಾ ಎಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅದು ಯಾವ ಜಾಗ ಅಂತಾನೆ ಮರ್ತೋಗಿರುತ್ತೆ. ಆ ಥರ ಕಳೆದೋದಂಗೆ ಅವ್ರಿಗೆ ಎಲ್ಲ ಮರ್ತೋಗಿರುತ್ತೆ. ಹಾಗಾಗಿ ಇಂಥ ಕಾಯಿಲೆಯಿಂದ ಬಳಲುವ ವ್ಯಕ್ತಿಗಳಿಗೆ ಒಂದು ಮನೆಯ ಒಂದು ಅಡ್ರೆಸ್ನ ಅವ್ರ ಜೊತೆಲಿ ಇಟ್ಟಿರಬೇಕು. ಯಾರಲ್ಲಿ ಎಲ್ಲಾದರೂ ಅವ್ರು ಕಳೆದೋದಾಗ ಅವ್ರು ಯಾರಿಗಾದ್ರೂ ಸಿಕ್ಕಿದ್ರೆ ಅವ್ರನ್ನ ಜೋಪಾನವಾಗಿ ಮನೆಗೆ ಕರ್ಕೊಂಡು ಬರುವಂತಹ ಒಂದು ವ್ಯವಸ್ಥೆನ ನಾವು ಮಾಡಬೇಕಾಗುತ್ತೆ. ಮತ್ತೆ ಅವರು ಮನೆಯಿಂದ ಹೊರಗಡೆ ಆದಷ್ಟು ಹೋಗದೆ ಇದ್ದಾಗೂ ಸಹ ಅವರನ್ನ ನೋಡ್ಕೊಳ್ಳುವ ಜವಾಬ್ದಾರಿ ಆ ಮನೆಯ ಕುಟುಂಬಸ್ಥರದ್ದಾಗಿರುತ್ತೆ. ವಯಸ್ಸಿನಲ್ಲಿ ಇವರು ದೊಡ್ಡ ಅಧಿಕಾರಿಯಾಗಿರ್ಬೋದು, ಅತ್ಯಂತ ಚಾಣಾಕ್ಷತನದಿಂದ ತುಂಬ ಚೆನ್ನಾಗಿ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಆದರೆ ಈ ಕಾಯಿಲೆಯ ಬಂದ ನಂತರ ಸಣ್ಣ ಸಣ್ಣ ಟಾಸ್ಕ್ಗಳು ಮರ್ತೋಗ್ತಾ ಇರುತ್ತೆಲ್ಲ, ಊಟ ತಿಂಡಿ ಮರ್ತೋಗುತ್ತೆ, ಮ್ಯಾಥಮೆಟಿಕ್ ಕ್ಯಾಲ್ಕುಲೇಷನ್ನು ಮರ್ತೋಗ್ತಾ ಇರುತ್ತೆ. ಆದರೆ ಏನಕ್ಕೆ ಈ ಥರ ಆಗುತ್ತೆ? ಎಲ್ಲರಿಗೂ ಆಗಲ್ಲ, ಕೆಲವೊಬ್ಬರಿಗೆ ಮಾತ್ರ ಈ ಕಾಯಿಲೆ ಬರೋದ್ರಿಂದ ಯಾಕಿದು ಬರುತ್ತೆ ಅಂತ ನಾವು ನೋಡೋದಾದರೆ, ನಮ್ಮ ನರಕೋಶಗಳಲ್ಲಿ ಲೆವಿ ಬಾಡೀಸ್ ಅನ್ನುವ ಪ್ರೋಟೀನ್, ಆಲ್ಫಾ ಸಿನ್ಯೂಕ್ಲಿನ್ ಅಂತ ನಾವು ಈ ಪ್ರೋಟೀನ್ನ ಕರಿತೀವಿ, ಅದನ್ನು ಲೆವಿ ಬಾಡೀಸ್ ಅಂತಲೂ ಹೇಳ್ಬೋದು. ಈ ಆಲ್ಫಾ ಸಿನ್ಯೂಕ್ಲಿನ್ನ ಡೆಪಾಸಿಷನ್ ನರಕೋಶಗಳ ಮೇಲೆ ಆಗುತ್ತೆ. ಏನಕ್ಕೆ ಈ ಥರ ಆಗುತ್ತೆ ಅಂದರೆ, ಆಲ್ಫಾ ಸಿನ್ಯೂಕ್ಲಿನ್ ನಮ್ಮ ನರಕೋಶಕ್ಕೆ ಬೇಕದು, ಅದಕ್ಕೆ ಬಹಳ ಮುಖ್ಯವಾದಂಥದ್ದು. ನರಕೋಶಗಳು ಚೆನ್ನಾಗಿರ್ಬೇಕು ಅಂದರೆ ಆಲ್ಫಾ ಸಿನ್ಯೂಕ್ಲಿನ್ ಬೇಕು. ಆದರೆ ಮ್ಯೂಟೇಷನ್ ಆದಾಗ ಈ ಒಂದು ಪ್ರೋಟೀನ್ ಅದರ ಒಂದು ಆಕಾರವನ್ನು ಬದಲಾವಣೆ ಮಾಡ್ಕೊಳ್ಳುತ್ತೆ. ಆಕಾರ ಬದಲಾವಣೆ, ಅದ ಅದರ ಸ್ಟ್ರಕ್ಚರ್, ಅದರದ್ದು primary structure, secondary structure, tertiary structure, quaternary structure ಅಂತ ನಾವು ಆ ಪ್ರೋಟೀನ್ಗಳಿಗೆ ಹೇಳ್ತೀವಲ್ಲ, ಪ್ರೋಟೀನು ಒಂದು ಆಕಾರ ಪಡೆದಾಗ ಮಾತ್ರ ಅದು ಕಾರ್ಯಕ್ಷಮತೆ ಇರುತ್ತೆ, ಅದು ನಿರ್ದಿಷ್ಟವಾದ ಆಕಾರವನ್ನು ಪಡೀಲೇಬೇಕು. ಇಲ್ಲಿ ಈ ಆಲ್ಫಾ ಸಿನ್ಯೂಕ್ಲಿನ್ ನಮ್ಮ ಎಲ್ಲರೂ ಆರೋಗ್ಯವಂತರಲ್ಲಿ ಚೆನ್ನಾಗಿ ಕೆಲಸ ಮಾಡುತ್ತೆ, ಡೊಪಮೈನ್ ರಿಲೀಸ್ ಮಾಡ್ತಾ ಇರುತ್ತೆ, ನಾರೆಪಿನೆಫ್ರಿನ್ನ ತುಂಬ ಚೆನ್ನಾಗಿ ರಿಲೀಸ್ ಮಾಡ್ತಾ ಇರುತ್ತೆ. ಹಾಗಾಗಿ ಅವರ ಎಲ್ಲ ಒಂದು ಕಾರ್ಯಚಟುವಟಿಕೆಗಳು ಎಲ್ಲ ಬಹಳ ಚೆನ್ನಾಗಿ ಅದು ನಡ್ಕೊಂಡು ಹೋಗ್ತಾ ಇರುತ್ತೆ. ಈ ಒಂದು ಪಾರ್ಕಿನ್ಸನ್ ಕಾಯಿಲೆ ಹೊಂದಿರುವ ವ್ಯಕ್ತಿಗಳಲ್ಲಿ ಈ ಆಲ್ಫಾ ಸಿನ್ಯೂಕ್ಲಿನ್ನ ಬಿಡುಗಡೆ ಮಾಡುವ ಜೀನಿನಲ್ಲಿ ರೂಪಾಂತರ ಆಗಿದೆ. ಹಾಗಾಗಿ ಅದರ ಒಂದು ಸ್ಟ್ರಕ್ಚರಲ್ಲಿ ಬದಲಾವಣೆಯಾಗಿ ಅದು ಡೆಪಾಸಿಟ್ ಆಗ್ತಾ ಇದೆ, ಅದು ಯುಟಿಲೈಸ್ ಆಗ್ತಾ ಇಲ್ಲ, ಜೀವಕೋಶಗಳು ಅದನ್ನ ಬಳಸ್ಕಂತಿಲ್ಲ, ಅದರ ಬದಲು ಅದು ಡೆಪಾಸಿಟ್ ಆಗ್ತಾ ಇದೆ. ಇದು ಒಂಥರ ಈ ಡಯಾಬಿಟಿಕ್ ಥರನೇ, ಅಲ್ಲಿ ಶುಗರ್ ಕನ್ವರ್ಟ್ ಆಗ್ತಾ ಇಲ್ಲ ಗ್ಲೈಕೋಜನ್ ಆಗಿ, ಇನ್ಸುಲಿನ್ ಇಲ್ಲ, ಗ್ಲೈಕೋಜನ್ ಕನ್ವರ್ಟ್ ಆಗ್ತಿಲ್ಲ. ಸೊ ಏನಾಗ್ತಿದೆ, ನಮ್ಮ ಸರ್ಕ್ಯುಲೇಷನಲ್ಲಿ ಶುಗರ್ ಲೆವೆಲ್ಲು ಹೈಪರ್ ಗ್ಲೈಸಿಮಿಕ್ ಜಾಸ್ತಿ ಇದೆ, ಅದು ಎಲ್ಲೆಲ್ಲಿ ಡೆಪಾಸಿಟ್ ಆಗುತ್ತೆ ಅಂತ ಅಂಗಾಂಗಗಳನ್ನು ಅದು ನಾಶ ಮಾಡುತ್ತೆ. ಅದೇ ರೀತಿ ಆಲ್ಫಾ ಸಿನ್ಯೂಕ್ಲಿನ್ ನರಕೋಶಗಳಲ್ಲಿರೋದ್ರಿಂದ ಅದು ಅಲ್ಲಿ ಡೆಪಾಸಿಟ್ ಆಗಿ ಲೆವಿ ಬಾಡಿ ಡೆಪಾಸಿಷನ್ ಅಂತೀವಿ, ಆ ನರಕೋಶಗಳು ನಶಿಸ್ತಾ ಹೋಗುತ್ತೆ. ಕಾರಣ ಡೊಪಮೈನ್ ಸೆಕ್ರೇಷನ್ ಈ ಹಂತದಲ್ಲಿ ತುಂಬಾ ಕಮ್ಮಿ ಆಗುತ್ತೆ. ಎಲ್ಲಿ ಡೊಪಮೈನ್ ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಆ ಜೀವಕೋಶಗಳು, ಆ ನರಕೋಶಗಳು ನಶಿಸ್ತಾ ಹೋಗುತ್ತೆ. ಹಾಗಾಗಿ ಈ ಆಲ್ಫಾ ಸಿನ್ಯೂಕ್ಲಿನ್ ಡೆಪಾಸಿಷನ್ನು ಬಹಳ ಅಪಾಯಕಾರಿ ಅಂತ ನಾವು ಹೇಳ್ಬಹುದು. ಏನಕ್ಕಾಗುತ್ತೆ ಅಂದರೆ ಬೇಕಾದಷ್ಟು ಸೀರೀಸ್ ಆಫ್ ಜೀನ್ಸ್ಗಳಿದೆ. ಇದು ಪಾರ್ಕ್ ಸೆವೆನ್ ಅಂತಿದೆ, ಪಿಂಕ್ ಒನ್ ಅಂತ ಇದೆ, ಎಸ್ ಎನ್ ಸಿ ಎನ್ ಅಂತ ಬೇಕಾದಷ್ಟು ಕ್ಯಾಂಡಿಡೇಟ್ ಜೀನ್ಸ್ ಅಂತೀವಿ. ಈ ಜೀನುಗಳಲ್ಲಿ ರೂಪಾಂತರ ಏನಾದರೂ ಉಂಟಾದರೆ ಅಂತಹ ಸಂದರ್ಭದಲ್ಲಿ ಈ ಪಾರ್ಕಿನ್ಸನ್ ಕಾಯಿಲೆಗೆ ಆ ವ್ಯಕ್ತಿ ತುತ್ತಾಗ್ತಾನೆ. ಹಾಗಾಗಿ ಗುಣಲಕ್ಷಣಗಳು ಹೇಳಿದೆ, ಕಾರಣನೂ ಸಹ ಹೇಳಿದೆ. ಹಾಗಾದ್ರೆ ಇದನ್ನ ತಡೆಗಟ್ಟೋದು ಹೇಗೆ ಅಂದಾಗ ಈ ಆಲ್ಫಾ ಸಿನ್ಯೂಕ್ಲಿನ್ ಅಥವಾ ಲೆವಿ ಬಾಡೀಸ್ ಡೆಪಾಸಿಷನ್ ಆಗಬಾರ್ದು ಅಂದ್ರೆ, ಅದರಲ್ಲೂ ಮುಖ್ಯವಾಗಿ ನರಕೋಶಗಳ ನಶಿಸುವಿಕೆಯ ಕಾಯಿಲೆ ಬರಬಾರ್ದು ಅಂದ್ರೆ ನಾವು ಯಾವಾಗಲೂ ಆಕ್ಟಿವ್ ಆಗಿರ್ಬೇಕಾಗುತ್ತೆ. ಹಾಗಾಗಿ ಮೈಂಡ್ ಗೇಮ್ಸ್ಗಳು, ಈ ಚೆಸ್ ಆಡೋದೇ ಆಗಲಿ ಅಥವಾ ಪಗಡೆ ಆಡೋದೇ ಆಗಲಿ, ಪಜ್ಲಿಂಗ್, ವರ್ಡ್ ಬಿಲ್ಡಿಂಗ್ ಅಂದರೆ ನಮ್ಮ ಮೆದುಳಿಗೆ ಕೆಲಸನ ನಾವು ಕೊಡಬೇಕು. ನಮ್ಮ ದೇಹದಲ್ಲಿ ಯಾವ ಅಂಗಾಂಗಗಳಿಗೆ ನಾವು ಕೆಲಸ ಕೊಡೋದಿಲ್ಲ, ಅದು ನೇಚರ್ ಇದು ಒಂದು ಬಹಳ ಅದ್ಭುತವಾದ ಒಂದು ಡಿಸೈನ್ ಯಾವ ಥರ ಅಂದರೆ ಯಾವುದು ಯೂಸ್ ಆಗಲ್ಲ ಅದು ನಶಿಸಿ ಹೋಗುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಯಾವ ಅಂಗಾಂಗನ ಸರಿಯಾಗಿ ನಾವು ಬಳಕೆ ಮಾಡಲ್ಲ, ಅದು ಕಾಲಕ್ರಮೇಣ ಹಾಗೆ ಡಿಜನರೇಟ್ ಆಗ್ತಾ ಬರುತ್ತೆ. ಹಾಗಾಗಿ ನರಕೋಶಗಳಿಗೆ ನಾವು ಅದನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ಅದು ನಶಿಸ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ತಡೆಗಟ್ಟಬೇಕು, ಪೋಸ್ಟ್ಪೋನ್ ಮಾಡಬೇಕು ಅಂತಂದರೆ ಆಕ್ಟಿವ್ ಆಗಿರಬೇಕು. ಮೈಂಡ್ ಗೇಮ್ಗಳಾಡೋದು, ಆಕ್ಟಿವ್ ಆಗಿ ಎಲ್ಲಾದ್ರಲ್ಲೂ ಇನ್ವಾಲ್ವ್ ಆಗೋದು, ಹಿರಿಯರು ಮೊಮ್ಮಕ್ಕಳ ಜೊತೆ ಸೇರ್ಕೊಂಡು ಅವರು ಮಾಡೆಲ್ ಮಾಡ್ಕೊಡೋದು, ಕತೆ ಹೇಳೋದು ಅಥವಾ ಪಗಡೆ ಹಾಡ್ ಆಡೋದು, ಈ ಥರ ಅಂದರೆ ಆಕ್ಟಿವ್ ಆಗಿ ಅಲ್ಲಿ ಏನು ಡೆಪಾಸಿಷನ್ ಆಗದೇ ಇರೋ ಹಾಗೆ ತಡೆಗಟ್ಟಬೇಕು. ಒಳ್ಳೆಯ ಆಹಾರ ಸೇವನೆ, ಅದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಂತದ್ದು ಬಹಳ ಮುಖ್ಯವಾದ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುವಂತಹ ಒಂದು ಹಣ್ಣುಗಳು, ತರಕಾರಿಗಳು, ನಟ್ಸ್ಗಳು, ಸೊಪ್ಪುಗಳು, ಒಳ್ಳೆಯ ಆಹಾರ, ದೈಹಿಕ ವ್ಯಾಯಾಮ, ಒಳ್ಳೆಯ ಉತ್ತಮವಾದ ಜೀವನ ಶೈಲಿ, ಆಲ್ಕೋಹಾಲೇ ಆಗಲಿ ಸ್ಮೋಕಿಂಗ್ ಆಗಲಿ ಇಂಥದನ್ನೆಲ್ಲ ಬಿಡೋದು. ಹಾಗಾಗಿ ಇದೆಲ್ಲ ನಮ್ಮ ದೇಹಕ್ಕೆ ಹೋದಾಗ ಜೀವಕೋಶಗಳು ನಶಿಸುವಿಕೆಯನ್ನು ಉಂಟು ಮಾಡುತ್ತೆ. ಇದರ ಜೊತೆಗೆ ಬ್ರೈನ್ನ ಸ್ಟಿಮ್ಯುಲೇಟ್ ಮಾಡ್ತಾರೆ, ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಥೆರಪಿ ಅಂತಲೂ ಸಹ ಇದೆ. ಇದರಿಂದನೂ ಸಹ ಒಂದು ಮಟ್ಟಕ್ಕೆ ಇಂಥ ವ್ಯಕ್ತಿಗಳಿಗೆ ನಾವು ಎಲ್ಲೋ ಒಂದು ಕಡೆ ತುಂಬ ವಿಗ್ರಸ್ ಆಗಿ ಅದು ಕಾಯಿಲೆ ತೀವ್ರ ಹೆಚ್ಚಾಗ್ತಾ ಇರೋದನ್ನ ಆ ತೀವ್ರತೆಯನ್ನು ಕಮ್ಮಿ ಮಾಡಬಹುದು. ಫಿಸಿಯೋಥೆರಪಿ, ಏಕೆಂದರೆ ಮೂಮೆಂಟ್ ಎಲ್ಲ ಸರಿ ಇರೋದಿಲ್ಲ, ಅಂಥ ಸಂದರ್ಭದಲ್ಲಿ ಸ್ವಲ್ಪ ಫಿಸಿಯೋಥೆರಪಿಗಳನ್ನು ಸಹ ಮಾಡ್ತಾರೆ. ಏನೇ ಆಗಲಿ ಕಾಯಿಲೆಯನ್ನು ನಿಯಂತ್ರಿಸದೆ ಬೋ ನಿಯಂತ್ರಿಸಬಹುದೇ ಹೊರತು ಕಾಯಿಲೆಯನ್ನು ಗುಣಪಡಿಸೋಕ್ಕಾಗಲ್ಲ. ಈಗ ಸಂಪೂರ್ಣವಾಗಿ ಅದನ್ನು ನಾವು ಗುಣಪಡಿಸೋಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಔಷಧಿಗಳು ಇದೆ, ಪ್ರಿಸ್ಕ್ರೈಬ್ ಮಾಡ್ತಾರೆ. ಲೆವಡೋಪಾ ಅನ್ನೋ ಒಂದು ಔಷಧಿನ ಸಾಮಾನ್ಯವಾಗಿ ಅದನ್ನು ಕೊಡ್ತಾರೆ. ಇದು ಬ ಇದು ಡೊಪಮೈನ್ನ ಸೆಕ್ರಿಷನ್ ಜಾಸ್ತಿ ಮಾಡ್ತಾ ಬರುತ್ತೆ. ಡೊಪಮೈನ್ ಜಾಸ್ತಿ ಆದಂಗೆ ಎಲ್ಲೋ ಒಂದು ಕಡೆ ಇವರ ಒಂದು ತೊಂದರೆ ಏನಿದೆ ಅದು ಸ್ವಲ್ಪ ತಗ್ಗುತ್ತೆ. ಹಾಗಾಗಿ ಇದಕ್ಕೆ ವೈದ್ಯರ ಸಲಹೆ ಬೇಕು. ಯಾರಿಗಾದ್ರೂ ಮನೆಯಲ್ಲಿ ವಯಸ್ಸಾದವರಿದ್ದಾಗ ಮರೆಗುಳಿತನ ಬರೋದೇ ಆಗಲಿ, ಅಥವಾ ಅವರ ಒಂದು ನಡಿಬೇಕಾದ್ರೆ ಏನೋ ಒಂದು ಬದಲಾವಣೆ ಅನ್ನಿಸ್ತಾ ಇದೆ, ಬೀಳೋ ಥರ ನಡೀತಾ ಇದ್ದಾರೆ, ಅವರು ಬೀಳೋ ಥರ ನಡೀತಾ ಇರ್ತಾರೆ. ಅಥವಾ ಒಂದು ನೀವು ಇಂಗ್ಲೀಷ್ ಚಲನಚಿತ್ರದಲ್ಲಿ ನೋಡಬಹುದು, ಕೆಲವೊಂದು ಪೊಸೆಸ್ಡ್ ಇದ್ದಂಥ ಪರ್ಸನ್ಗಳು ಅವರು ಒಂದು ಸ್ಟಿಫ್ ಆಗಿ ನಡ್ಕೊಂಡು ಹೋಗ್ತಾ ಇರ್ತಾರಲ್ಲ, ಆ ಥರದ ನಡಿಗೆನೇ ಇಲ್ಲ ಅಂತ ಹೇಳ್ಬೋದು ನಾವು. ಅಂತಹ ನಡಿಗೆನ ಮಾಡ್ತಾರೆ. ಅದನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಏನೋ ಏನೋ ತೊಂದರೆ ಇದೆ ಅಂತ. ತಕ್ಷಣ ವೈದ್ಯರ ಹತ್ರ ಅವ್ರನ್ನ ಕರ್ಕೊಂಡೋಗಿ ಸೂಕ್ತ ಚಿಕಿತ್ಸೆ ನೀಡಿದ್ರೆ ಕಾಯಿಲೆಯ ತೀವ್ರತೆಯನ್ನು ತಡೆಗಟ್ಬೋದು. ಅವರ ಕೆಲಸನ ಅವರೇ ಮಾಡ್ಕೊಳ್ಳೋ ಥರ, ಇನ್ನೊಬ್ಬರಿಗೆ ಡಿಪೆಂಡ್ ಆಗದೇ ಇರೋ ಥರ ಅದನ್ನು ತಡೆಗಟ್ಬೋದು. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಈ ಪಾರ್ಕಿನ್ಸನ್ ಆಗ್ಬೋದು, ಅಲ್ಝೈಮರ್ ಆಗ್ಬೋದು, ಡಿಮೆನ್ಷಿಯಾ ಆಗ್ಬೋದು, ಈ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಬದಲಾದ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸಗಳು ಅಂತಲೇ ಹೇಳ್ಬಹುದು. ಹಾಗಾಗಿ ಇದನ್ನೆಲ್ಲ ತಡೆಗಟ್ಟಬೇಕು ಅಂದರೆ ಉತ್ತಮ ಆರೋಗ್ಯಕ್ಕೆ ಈ ಮೂರಲ್ಲೂ ನಾವು ನಾವು ಏನಿದೆ ನಮ್ಮ ಮೊದಲು ನಮ್ಮ ಹಿರಿಯರು ಪಾಲಿಸ್ತಿದ್ದಂತಹ ಜೀವನ ಶೈಲಿ ಆಗ್ಬೋದು, ಆಹಾರ ಪದ್ಧತಿ ಆಗ್ಬೋದು, ಹವ್ಯಾಸಗಳು, ಇದನ್ನ ನಾವು ರೂಢಿಸ್ಕೊಂಡ್ರೆ ಖಂಡಿತವಾಗ್ಲೂ ಏಜ್ ರಿಲೇಟೆಡ್ ಡಿಸಾರ್ಡರ್, ಇವೆಲ್ಲ ಏಜ್ಗೆ ಸಂಬಂಧಿಸಿದಂಥದ್ದು, age is the risk factor ಅಂತ ನಾವಿಲ್ಲಿ ಹೇಳ್ತೀವಿ. ಅದನ್ನು ಖಂಡಿತವಾಗ್ಲೂ ತಡೆಗಟ್ಟಿ ವಯಸ್ಸಾದಾಗ್ಲೂ ಸಹ ನಾವು ಒಂದು ಉತ್ತಮವಾದ ಆರೋಗ್ಯವನ್ನು ಪಡೆದು ಒಂದು ಉತ್ತಮ ರೀತಿಯಲ್ಲಿ ಎಕ್ಸಿಟ್ ಆಗಬಹುದು. ಯಾವುದೇ ರೀತಿ ಯಾರಿಗೂ ಹೊರೆಯಾಗದಿದ್ದ ಹಾಗೆ, ಯಾವುದೇ ಒಂದು ಔಷಧೋಪಚಾರಗಳು ಇಲ್ಲದಿದ್ದ ಹಾಗೆ ನಾವು ಒಂದು ಆರೋಗ್ಯಕರವಾದ ಜೀವನವನ್ನು ನಡೆಸಬಹುದು.